ವಿಶೇಷವಾದ ಕಾಸ್ಮೆಟಿಕ್ಸ್ ಮತ್ತು ಮೇಕಪ್ ಲಾಂಜ್ ಮತ್ತು ಸ್ಕಿನ್ ಕೇರ್ ಉತ್ಪನ್ನಗಳ ಮಳಿಗೆಯನ್ನು ಅನಾವರಣಗೊಳಿಸಲಾಗಿದೆ. ಮೇಕಪ್ ಕಲಾವಿದರಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಸ್ಟೋರ್ ಅವರ ನೆಚ್ಚಿನ ಬ್ರ್ಯಾಂಡ್ಗಳನ್ನು ಈಗ ನಮ್ಮ ಮೈಸೂರಿನಲ್ಲಿ ಪಡೆಯಿರಿ. ಐಷಾರಾಮಿ ಮತ್ತು ಪ್ರೀಮಿಯಂ ಸೌಂದರ್ಯದ ತಾಣವಾಗಿರುವ ಬ್ಯೂಟಿ ಸೂತ್ರ ಮೈಸೂರಿನ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯ ಪಕ್ಕದಲ್ಲಿರುವ ಕುವೆಂಪುನಗರದಲ್ಲಿ ತನ್ನ ಮೊದಲ ಫ್ಲಾಗ್ಶಿಪ್ ಮಳಿಗೆಯನ್ನು ಅದ್ದೂರಿಯಾಗಿ ತೆರೆಯುವುದನ್ನು ಘೋಷಿಸಲು ಹೆಮ್ಮೆ ಪಡುತ್ತದೆ. ಕುವೆಂಪುನಗರದ ಆದಿಚುಂಚನಗಿರಿ ರಸ್ತೆಯಲ್ಲಿರುವ ನಗರದ ಹೃದಯ ಭಾಗದಲ್ಲಿ ನೆಲೆಸಿರುವ ಈ ಆಯಕಟ್ಟಿನ ಸ್ಥಳವು ಉನ್ನತ ದರ್ಜೆಯ ಸೌಂದರ್ಯ ಉತ್ಪನ್ನಗಳು ಮತ್ತು ಮೇಕಪ್ ಸ್ಟುಡಿಯೋ ಅನುಭವಗಳನ್ನು ಬಯಸುವ ವ್ಯಕ್ತಿಗಳಿಗೆ ಅಭಯಾರಣ್ಯವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಸಗಟು ಮತ್ತು ಚಿಲ್ಲರೆ ಉತ್ಪನ್ನಗಳೊಂದಿಗೆ ನಿಮಗೆ ಉತ್ತಮ ಮೇಕಪ್ ಅನುಭವಗಳನ್ನು ನೀಡಲು ಈ ಸ್ಟೋರನ್ನು ವಿನ್ಯಾಸಗೊಳಿಸಲಾಗಿದೆ. ಉದ್ಘಾಟನಾ ಸಮಾರಂಭವು ಸೌಂದರ್ಯ ಉದ್ಯಮದ ಪ್ರಮುಖ ವ್ಯಕ್ತಿಗಳು ಸೇರಿದಂತೆ ಗೌರವಾನ್ವಿತ ಅತಿಥಿಗಳ ಉಪಸ್ಥಿತಿಗೆ ಸಾಕ್ಷಿಯಾಯಿತು. ಕ್ಲೈಂಟ್ಗಳಿಗೆ ವೃತ್ತಿಪರ ಮತ್ತು ಉತ್ಕೃಷ್ಟ ಅನುಭವವನ್ನು ಸಂಯೋಜಿಸುವ ಅಸಾಧಾರಣ ಉತ್ಪನ್ನಗಳನ್ನು ಒದಗಿಸಲು ಸೌಂದರ್ಯ ಸೂತ್ರದ ಬದ್ಧತೆಯನ್ನು ಈವೆಂಟ್ ಪ್ರದರ್ಶಿಸಿತು.
ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಖುಷಿ ಆಗುತ್ತೆ, ಮೈಸೂರಲ್ಲಿ ಒಂದು ಹೊಸ concept, particularly about
Makeup and
makeup products. Makeup ಪ್ರಾಡಕ್ಟ್ಸಲ್ಲಿ it's very important. ಕಾರಣ ಏನಂತ ಹೇಳಿದ್ರೆ, ಇದು ಸ್ಕಿನ್ಗೆ ಸಂಬಂಧಪಟ್ಟಿದ್ದು. ಸ್ವಲ್ಪ ವ್ಯತ್ಯಾಸ ಆದರೆ ಸ್ಕಿನ್ನ ಅದರದ್ದು ಏನು ಒರಿಜಿನಾಲಿಟಿ ಇದೆ, ಆ ಒರಿಜಿನಾಲಿಟಿ ಸಹ ಕಳ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ. ಸೊ ಇಂಥ ಸ್ಥಿತಿನಲ್ಲಿ ಇವತ್ತು ಮೈಸೂರಲ್ಲಿ ಕುವೆಂಪು ನಗರದಲ್ಲಿ ಏನು ಹೆಸರದು,
ಬ್ಯೂಟಿ ಸೂತ್ರ.
ಬ್ಯೂಟಿ ಸೂತ್ರ ಅಂತ ಹೇಳಿ ಗುರುಪ್ರಸಾದ್ರವರು ಒಂದು ಕಾನ್ಸೆಪ್ಟನ್ನು ತಂದು ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ branded items which is duly approved by the authorised persons, medically certified ಥರ ಮತ್ತು ಇಂಪೋರ್ಟೆಡ್ ಐಟಮ್ಸು ಮತ್ತು ಕ್ವಾಲಿಟಿ ಐಟಮ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದು ಒಂದು ಒಳ್ಳೆಯ ರೀತಿಯಲ್ಲಿ the shop is also very good location. Shop ಎಷ್ಟು ಬ್ಯೂಟಿಫುಲ್ ಆಗಿದೆ ಅಷ್ಟೇ ಬ್ಯೂಟಿಫುಲ್ ಪ್ರಾಡಕ್ಟ್ಸು ಸಹ ಇಟ್ಟಿದ್ದಾರೆ. ಬ್ರ್ಯಾಂಡೆಡ್ ಐಟಮ್ಸಲ್ಲಿ ಕೆ ಇರ್ಬೋದು, ನಾಯಕ ಇರ್ಬೋದು, ರೆವ್ಲಾನ್ ಇರ್ಬೋದು, ಪಾಮ್ ಇರ್ಬೋದು, ಈ ಥರ ಈ ಪ್ರಾಡಕ್ಟ್ಸು. ಮತ್ತು ನಿಮ್ಮ ಸೆಂಟ್ಸಲ್ಲಿ ಪರ್ಫ್ಯೂಮ್ಸ್ ಏನಿದೆ ಅದು ಇಂಪೋರ್ಟೆಡ್, ದುಬಾಯಿಂದ ಇರಲಿ, ಗಲ್ಫಿಂದ ಇರಲಿ ಅಂತ ಪರ್ಫ್ಯೂಮ್ಸು ಸಹ, ಕ್ವಾಲಿಟಿ ಪರ್ಫ್ಯೂಮ್ಸು ಸಹ ಇಟ್ಟಿದ್ದಾರೆ. ಇದು ತುಂಬ ಒಳ್ಳೆಯ ಒಂದು ಇದಿದೆ. ಮತ್ತು ರೀಸನಬಲ್ ರೇಟ್ಸ್ ಇದೆ. ತುಂಬ ಒಳ್ಳೆಯ ಬ್ರ್ಯಾಂಡ್ ಇದೆ. ಬೈ ರಿಕ್ವೆಸ್ಟ್ ಬಂದು ನೋಡಬೇಕು, ನೋಡಿ ನಂತರ ಅವರು ಪರ್ಚೇಸ್ ಮಾಡಬೇಕು. ಮತ್ತು ಇವರಿಗೆ ಒಂದು ಒಳ್ಳೆಯ ಬೆಳವಣಿಗೆ ಆಗಲಿ, ಒಳ್ಳೆಯ ಡೆವಲಪ್ಮೆಂಟ್ ಆಗಲಿ, ಇದು ಹಾರೈಸಲಿ ಅಂತ ಹೇಳಿ ಗುರುಪ್ರಸಾದ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾರೈಸ್ತೇನೆ.
ಮೈಸೂರಿನಲ್ಲಿ ಇದೇ first sir?
First there are many, ಇಲ್ಲ ಅಂತ ಹೇಳಿದ್ರು hundreds of beautician beauty parlours ಇದೆ, ಹಂಡ್ರೆಡ್ಸ್ ಆಫ್ ಶಾಪ್ಸ್ ಇದೆ ವೇರ್ this cosmetic shops ಎಲ್ಲ ಇರ್ತದೆ. ಬಟ್ ಇದು ಒಂದು ಎಕ್ಸ್ಕ್ಲೂಸಿವ್, ಓನ್ಲಿ ಎಕ್ಸ್ಕ್ಲೂಸಿವ್ ಆಗಿ, ಮತ್ತು ಅದು all branded available in this particular ಒಂದು ಶೆಲ್ಟ್ರಲ್ಲಿ ಅವೈಲೇಬಲ್ ಇದೆ. ಅದ್ರ ಪಕ್ಕದಲ್ಲಿ ನ್ಯಾಚುರಲ್ಸ್ ಇದೆ. Naturals, it's a known brand. ಅದಕ್ಕೆ ಅಟ್ಯಾಚ್ಡ್ ಆಗಿರೋದ್ರಿಂದ ಮತ್ತು ಇಲ್ಲಿ ಎಲ್ಲ ಕಂಪ್ಲೀಟ್ ಬ್ರಾಂಡೆಡ್ ಐಟಮ್ಸ್ ಇಟ್ಟಿರೋದ್ರಿಂದ ಬಹುಶಃ under one roof all brands quality items is available ಇದು ಒಂದೇ ಶಾಪ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪುರುಷರಿಗೆ ಏನಾರು ಇದೆಯಾ ಸರ್ ವಿಶೇಷ ಪುರುಷರಿಗೆ? ಪರ್ಫ್ಯೂಮ್ಸ್.
ಪರ್ಫ್ಯೂಮ್ಸ್ ಇದೆ. ಈ ನಡುವೆ ಪುರುಷರು ಸಹ ಮೇಕಪ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಅವ್ರದ್ದು ಒಂದು ಐಟಮ್ಸ್ ಇರ್ತದೆ, ಪೌಡ್ರ್ ಇರಲಿ ಅಥವಾ ಇದಿರಲಿ, those items are also available ಅಂತ ಹೇಳಿ.